ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾವು ಕೂಡ ತುಂಬಾನೇ ಚೆನ್ನಾಗಿದ್ದೀವಿ. ಸೊ ನೆನ್ನೆ ವ್ಲಾಗ್ನ ನಾನು ನಿಮ್ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಬೆಳಗಿನ ನನ್ನ ರೊಟೀನ್ ಏನು ಕಿಚನ್ ಇಂದ ಸ್ಟಾರ್ಟ್ ಆಗುತ್ತೋ, ಸೊ ನಿನ್ನೆ ನೈಟ್ ಇಂದಾನೇ ಸ್ಟಾರ್ಟ್ ಆಗೋಯ್ತು. ಸೊ ಬನ್ನಿ ವಿಡಿಯೋ ನೋಡ್ಕೊಂಬರೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದರೆ ವಿಡಿಯೋನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ನಿಮ್ಮ ಒಂದು ಸಪೋರ್ಟ್ನ ಕೊಡಿ. ಹಾಗೆ ಆ, ನಿಮ್ಮ ಒಂದು ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸ್ತಾ ಹೋಗಿ, ಪುಟ್ಟದಾಗಿ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ, ನೆಕ್ಸ್ಟ್ ಡೇ ಟಿಫನ್ಗೆ ಪನ್ನೀರ್ ಮಾಡೋಣ ಅಂತ ಹೇಳ್ಬಿಟ್ಟು ಈ ಒಂದು ಪನ್ನೀರ್ ಮೋಲ್ಡ್ನ ತರಿಸ್ಕೊಂಡೆ. ಈಗ ಆಲ್ಮೋಸ್ಟ್ ಎಲ್ರ ಮನೇಲೂ ಕೂಡ ಈ ಒಂದು ಪನ್ನೀರ್ ಮೋಲ್ಡ್ನ ತರಿಸ್ಕೊಳೋದು ಕಾಮನ್ ಆಗ್ಬಿಟ್ಟಿದೆ. ಹೊರಗಡೆ ಪನ್ನೀರ್ನ ನಾವು ಒನ್ ಟು ಡಬಲ್ ದುಡ್ಡು ಕೊಟ್ಟು ತಗೊಂಬರೋದ್ರ ಜೊತೆಗೆ ಅದು ಸೇಫ್ಟಿನ ಅಲ್ವಾ ಅನ್ನೋದು ಕೂಡ ನಾವು ಥಿಂಕ್ ಮಾಡ್ತಾ ಹೋಗ್ತೀವಿ. ಈಗಂತೂ ಪನ್ನೀರ್ಗೆ ಏನೇನೋ ಮಿಕ್ಸ್ ಮಾಡ್ತಾರೆ, ಅದು ಕೆಮಿಕಲ್ ಆಗಿರುತ್ತೆ, ಹಾಗೆ ಹೀಗೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾನು ಕೂಡ ಸ್ವಲ್ಪ ಹೆಲ್ತ್ ಕಾನ್ಶಿಯಸ್ ಇಂದ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಪನ್ನೀರ್ ಮೋಲ್ಡ್ನ ತರಿಸ್ಕೊಂಡೆ. ಸೊ ನಾನಿಲ್ಲಿ ಆರೆಂಜ್ ಪ್ಯಾಕೆಟ್ನ ನಾರ್ಮಲ್ ಆಗಿ ರೆಗ್ಯುಲರ್ ಆಗಿ ಯೂಸ್ ಮಾಡೋದ್ರಿಂದ ಅದೇ ಒಂದು ಆ, ಈ ಒಂದು ನಂದಿನಿ ಪ್ಯಾಕೆಟ್ ಹಾಲ್ನ ತಗೊಂತಾ ಇದ್ದೀನಿ. ಸೊ ಇದೇ ಚೆನ್ನಾಗಿರುತ್ತೆ ಪನ್ನೀರ್ ಮಾಡ್ಲಿಕ್ಕೆ. ಆಲ್ಮೋಸ್ಟ್ ಬೇರೆ ಬ್ಲೂ ಪ್ಯಾಕೆಟ್ ಗ್ರೀನ್ ಪ್ಯಾಕೆಟ್ಗಿಂತ ಈ ಒಂದು ಆರೆಂಜ್ ಪ್ಯಾಕೆಟ್ ತುಂಬಾ ಚೆನ್ನಾಗಿರುತ್ತೆ. ಸೊ ನಿಧಾನವಾಗಿ ಕೆನೆ ಕಟ್ಟದಲ್ಲೇ ಇರೋ ತರ ನೋಡ್ಕೊಂಡು ನಾನು ಈ ಒಂದು ಹಾಲ್ನ ನಿಧಾನ ಹುರಿನಲ್ಲಿ ಚೆನ್ನಾಗಿ ಕಾಯಿಸ್ಕೊಂತಾ ಇದ್ದೀನಿ. ಅದ್ರ ಜೊತೆಗೆ ನೆಕ್ಸ್ಟ್ ಒಂದು ಪುಟ್ಟದಾಗಿರುವಂತಹ ಬೌಲ್ಗೆ ಒಂದು two two or three spoon ಆಗುವಷ್ಟು ವೆನಿಗರ್ನ ಕೂಡ ತಗೊಂಡಿದ್ದೀನಿ. ಎಲ್ರ ಮನೆಯಲ್ಲೂ ಕಾಮನ್ ಆಗಿ ವೆನಿಗರ್ ಅನ್ನೋದು ಇದ್ದೇ ಇರುತ್ತೆ. ಈಗ ಎಲ್ರು ಸಾಸ್ಗಳನ್ನ ಮನೆಯಲ್ಲಿ ಇಟ್ಟೇ ಇರ್ತಾರೆ. ವೆನಿಗರ್ ಇಲ್ಲ ಅಂತ ಅಂದ್ರೆ ನೀವು ನಿಂಬೆ ಹಣ್ಣನ್ನ ಕೂಡ ಯೂಸ್ ಮಾಡ್ಬೋದು, ಆ ನಿಂಬೆ ಹಣ್ಣಿನ ರಸನ ಕೂಡ ಯೂಸ್ ಮಾಡ್ಬೋದು. ನಾನಿಲ್ಲಿ ತುಂಬಾ ಚೆನ್ನಾಗಿ ಕಾದಿರುವಂತಹ ಹಾಲಿಗೆ ವೆನಿಗರ್ನ ಹಾಕೊಂತ ಇದ್ದೀನಿ. ಸೊ ಹಾಕೊಂಡು ಒಂದೆರಡರಿಂದ ಮೂರು ರೌಂಡ್ ಹೀಗೆ ಟರ್ನ್ ಮಾಡೋ ಅಷ್ಟರಲ್ಲಿ ನಿಧಾನವಾಗಿ ನೀರ್ ಸಪ್ರೇಟ್ ಪನ್ನೀರ್ ಸಪ್ರೇಟ್ ಹಾಕ್ಬಿಡುತ್ತೆ. ಸೊ ಒಂದು ಫೈವ್ ಟು ಸಿಕ್ಸ್ ಸೆಕೆಂಡ್ ಸಾಕು ಆಲ್ಮೋಸ್ಟ್ ಹೀಗೆ ಬಿಡ್ ಬಿಡೋದಕ್ಕೆ, ಅಂದ್ರೆ ಪನ್ನೀರ್ ಹಾಕ್ಲಿಕ್ಕೆ ಸ್ಟಾರ್ಟ್ ಆಗ್ಬಿಡತ್ತೆ. ಚೆನ್ನಾಗಿ ಕಾದಿರತ್ತಲ್ವಾ, ಸೊ ಹಾಲೆಲ್ಲ ಹೊಡೆದು ಈ ತರ ಹಾಕೋಗ್ಬಿಟ್ಟಿರತ್ತೆ ನೀಟಾಗಿ. ಆ ಇದನ್ನ ಆ, ನಮಗೆ ಆಗಿದೆ ಎಲ್ಲ ಫುಲ್ ಕಂಪ್ಲೀಟ್ ಆಗಿ ಪನ್ನೀರ್ ಸಪ್ರೇಟ್ ನೀರ್ ಸಪ್ರೇಟ್ ಆಗಿದೆ ಅಂತ ಅಂದ್ಮೇಲೆ ಸೊ ಒಂದು ಸ್ಟ್ರೈನರ್ ಹೆಲ್ಪ್ ನ ತಗೊಂಡು ನಾನೀಗೆ ನೀರನ್ನ ಶೋಧಿಸ್ಕೊಂತಾ ಇದ್ದೀನಿ. ಸೊ ಪನ್ನೀರ್ನ ಸಪ್ರೇಟ್ ಮಾಡ್ಕೋಬೇಕಲ್ಲ, ಹಾಗಾಗಿ. ಸೊ ಈಗಂತೂ ಮಕ್ಳಿಗೆ ಪನ್ನೀರ್ ಇಷ್ಟ ಇಲ್ಲ ಅಂತ ಹೇಳೋ ಅಂತಹ ಮಕ್ಳೇ ಇಲ್ಲ ಅನ್ಸುತ್ತೆ. ಆಲ್ಮೋಸ್ಟ್ ಎಲ್ಲಾ ಫುಡ್ ಅಲ್ಲೂನು ಪನ್ನೀರ್ನ ಮಿಕ್ಸ್ ಮಾಡ್ಕೊಟ್ರೆ ನಮ್ಮನೇಲಿ ತುಂಬಾ ಇಷ್ಟಪಟ್ಟು ಮಕ್ಳು ತಿಂತಾರೆ. ಅದ್ರಲ್ಲೂ ನನ್ನ ಮಗ ಹುಡ್ಕೊಂಡು ಹುಡ್ಕೊಂಡು ಪನ್ನೀರ್ ಪೀಸಸ್ ಎಲ್ಲಿದೆ ಅಂತ ಹೇಳ್ಬಿಟ್ಟು ತಿಂತಾ ಇರ್ತಾನೆ.
ಹೀಗೆ ಸ ಪನ್ನೀರ್ನ ನೀರನ್ನ ಸಪ್ರೇಟ್ ಪನ್ನೀರ್ ಸಪ್ರೇಟ್ ಮಾಡಾದ್ಮೇಲೆ ಸ್ವಲ್ಪ ತಣ್ಣಗಿರೋಂತಹ ನೀರನ್ನ ನಾನು ಇದಕ್ಕೆ ಮೇಲ್ಭಾಗದಲ್ಲಿ ಹಾಕ್ತಾ ಇದ್ದೀನಿ. ಏಕೆ ಅಂತಂದ್ರೆ ವೆನಿಗರ್ ಹಾಕಿರೋದ್ರಿಂದ ಸ್ವಲ್ಪ ಹುಳಿ ಅಂಶ ಏನಾದ್ರೂ ಇತ್ತು ಅಂತ ಅಂದ್ರೆ ಹೋಗ್ಲಿ ಅಂತ ಹೇಳಿ ಒಂದು ತರ್ಟಿ ಸೆಕೆಂಡ್ಸ್ ಹೀಗೆ ಬಿಟ್ಟಾದ್ಮೇಲೆ ನೀರೆಲ್ಲ ಸಂಪೂರ್ಣವಾಗಿ ಶೋಧಿಸಿದೆ ಅಂತ ಅಂದ್ಮೇಲೆ ನಾನು ಆ ಒಂದು ಪನ್ನೀರ್ನ ನಾನು ತರಿಸ್ಕೊಂಡಿರೋಂತಹ ಈ ಒಂದು ಪನ್ನೀರ್ ಮೋಲ್ಡ್ಗೆ ಶಿಫ್ಟ್ ಮಾಡ್ಕೊತಾ ಇದ್ದೀನಿ. ಸೊ ಇದರಲ್ಲಿ ಪನ್ನೀರ್ ಹಿದ್ದೆ ಸಾರಿ ಪನ್ನೀರಲ್ಲಿ ನೀರ್ ಹಿದ್ದೇ ಇರುತ್ತೆ. ಸೊ ಹಾಗಾಗಿ ಈ ಒಂದು ಮೋಲ್ಡ್ಗೆ ನೀಟಾಗಿ ಸ್ಪ್ರೆಡ್ ಮಾಡಿ ಹಾಕ್ ಹಾಕೊಂಡು ಸ್ಪ್ರೆಡ್ ಮಾಡಿದ್ಮೇಲೆ ಸೊ ಸ್ವಲ್ಪ ಅದನ್ನ ಒಂದು ಸ್ಪೂನ್ ಹೆಲ್ಪ್ನ ತಗೊಂಡು ನಾನು ಎಲ್ಲ ಕಡೆ ಹೀಗೆ ನೀಟಾಗಿ ಸ್ಪ್ರೆಡ್ ಮಾಡ್ಕೊತಾ ಇದ್ದೀನಿ. ಸೊ ಶೇಪ್ ಚೆನ್ನಾಗಿ ಬರ್ಲಿ ಅನ್ನೋ ಒಂದು ಇಂಟೆನ್ಷನ್ ಅಷ್ಟೇ. ಈ ತರ ಸ್ಪ್ರೆಡ್ ಮಾಡಿ ಆದ್ಮೇಲೆ ಒಂದು ಪ್ಲೇಟ್ಗೆ ಅಂದ್ರೆ ಅದ್ರಲ್ಲಿ ನೀರ್ ಇರುತ್ತಲ್ಲ ಅದೆಲ್ಲ ಸೋರ್ಲಿ ಅಂತ ಹೇಳ್ಬಿಟ್ಟು ಒಂದು ಕೆಳಗಡೆ ಏನಾದ್ರೂ ಒಂದು ಸ್ಟ್ಯಾಂಡನ್ನ ಇಡ್ಬೇಕಾಗತ್ತೆ. ಸೊ ಹಾಗಾಗಿ ನಾನು ಅದನ್ನ ರಬ್ಬರ್ ರಿಂಗ್ ತರದನ್ನ ಇಟ್ಟು ಅದ್ರ ಮೇಲೆ ಪನ್ನೀರ್ ಪನ್ನೀರ್ ಹಾಕಿರುವಂತಹ ಪನ್ನೀರ್ ಮೋಲ್ಡ್ನ ಇಟ್ಟು ಸ್ವಲ್ಪ ವೆಯ್ಟ್ ಬೀಳ್ಲಿ ಅಂತ ಹೇಳ್ಬಿಟ್ಟು ಈಗ ಒಂದು ಕುಟಾಣಿ ಅಥವಾ ಕಲ್ ಏನಾದ್ರೂ ಇದ್ರೆ ಅದನ್ನ ಹಾಕ್ಬೋದು. ಸೊ ಹಾಗೆ ಒಂದು ಹಾಫ್ ಅನ್ ಅವರ್ ಹಿಟ್ಟಾದ್ಮೇಲೆ ನಾನು ನೆಕ್ಸ್ಟ್ ಡೇಗಲ್ವಾ ಯೂಸ್ ಮಾಡೋದು ಅಂತ ಹೇಳ್ಬಿಟ್ಟು ಅದನ್ನ ಎತ್ತಿ ಹಾಗೆ ಫ್ರಿಡ್ಜಲ್ಲಿ ಇಟ್ಟಿದ್ದೆ. ಸೊ ಹೀಗೆ ಈಸಿಯಾಗಿ ನನಗೆ ತುಂಬಾ ಹೆಲ್ದಿಯಾಗಿರುವಂತಹ ಟೇಸ್ಟ್ ಕೂಡ ಹಾಗೆ ಚೆನ್ನಾಗಿರುವಂತಹ ಪನ್ನೀರ್ ರೆಡಿ ಆಗಿತ್ತು. ಆ ನೋಡ್ತಾ ಇರ್ಬೋದು, ನಾನು ಆಕ್ಚುಲಿ ಇಷ್ಟು ನೀಟಾಗಿ ಬರುತ್ತೆ ಅಂತ ಅನ್ಕೊಂಡೇ ಇರ್ಲಿಲ್ಲ. ಏನ್ ನಾನು ಒಂದ್ ಲೀಟರ್ ಹಾಲ್ಗೆ ಇಷ್ಟೊಂದು ಬಂದ್ಬಿಟ್ಟಿದ್ಯಲ್ಲ ಅಂತ ಅನ್ಕೊಂಡೆ. ಇದನ್ನ ನಾವು ಮಾರ್ಕೆಟಲ್ಲಿ ತಗೊಂಡ್ಬರ್ಬೇಕು ಅಂತ ಅಂದ್ರೆ ಆಲ್ಮೋಸ್ಟ್ ನನಗೆ ಒನ್ ಟ್ವೆಂಟಿ ರುಪೀಸ್ ಆದ್ರೂ ಬೇಕಾಗತ್ತೆ. ಸೊ ಈಸಿಯಾಗಿ ಆ ನನ್ಗೆ ಎಲ್ಲ ಅರೌಂಡ್ ಒಂದು ಹಾಲು, ಗ್ಯಾಸ್, ಅದು ಇದು ಅಂತ ಹೇಳಿ ಒಂದು ಸಿಕ್ಸ್ಟಿ ರುಪೀಸ್ ಖರ್ಚಾಗತ್ತೆ. ಅಂದ್ರೆ ಹಾಫ್ ಅಂಡ್ ಹಾಫ್ ಕಡಿಮೆ ರೇಟಲ್ಲಿ ನನಗೆ ಇಷ್ಟೊಂದು ಚೆನ್ನಾಗಿರುವಂತಹ ಹೆಲ್ತಿಯಾಗಿ ನಾನೇ ಮಾಡಿರುವಂತಹ ಪನ್ನೀರ್ ರೆಡಿ ಆಯ್ತಲ್ಲ ಅಂತ ಖುಷಿ ಆಯ್ತು. ಸೊ ಇದನ್ನ ಹಾಗೆ ನೀಟಾಗಿ ಸ್ಲೈಸಸ್ ತರ ಕಟ್ ಮಾಡಿ ಚಿಕ್ಕ ಚಿಕ್ಕದಾಗಿ ಬಾಕ್ಸಸ್ ಶೇಪ್ಸ್ ಅಲ್ಲಿ ಅಂದ್ರೆ ಕ್ಯೂಬ್ಸ್ ಶೇಪ್ ಅಲ್ಲಿ ನಾನು ಕಟ್ ಮಾಡ್ಕೊಂತಾ ಇದ್ದೀನಿ ಟಿಫನ್ ಬೇಕಂತ ಹೇಳ್ಬಿಟ್ಟು. ಆ ತುಂಬಾನೇ ಜಾಸ್ತಿನೂ ಹಾಕಿದ್ರೆ ಟಿಫನ್ ಚೆನ್ನಾಗಿರಲ್ಲ, ಅದಕ್ಕೆ ವೆಜಿಟೇಬಲ್ಸ್ ಎಲ್ಲ ಯೂಸ್ ಮಾಡ್ತಿದ್ದೀನಲ್ಲ ಅಂತ ಹೇಳ್ಬಿಟ್ಟು ಕಟ್ ಮಾಡಿಟ್ಟಿರುವಂತಹ ಸ್ವಲ್ಪ ಪೀಸಲ್ಲಿ ನಾನು ಟಿಫನ್ಗೆ ಎಷ್ಟು ಬೇಕೋ ಅಷ್ಟನ್ನ ಇಟ್ಕೊಂಡು ಇನ್ ಬಾಕಿ ಇದನ್ನ ಚಪಾತಿ ರೋಲ್ಗೋ ಅಥವಾ ಬೇರೆ ಏನಾದ್ರು ಮಾಡೋಣ ಅಂತ ಹೇಳ್ಬಿಟ್ಟು ಒಂದ್ ಬಾಕ್ಸ್ ಅಲ್ಲಿ ಎತ್ತಿಟ್ಕೊಂತಾ ಇದ್ದೆ. ಸೊ ಪನ್ನೀರ್ನ ನಾವು ಹಾಗೆ ಎತ್ತಿಟ್ಕೊಂಡ್ರೆ ಅದು ಸ್ವಲ್ಪ ಗಟ್ಟಿ ಆಗುವಂತಹ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಒಂದ್ ಬಾಕ್ಸ್ ಒಳಗಡೆ ನೀರನ್ನ ಹಾಕಿ ಅದ್ರೊಳಗಡೆ ಪನ್ನೀರ್ನ ಹಾಕಿದ್ರೆ ನಾವು ಫ್ರೆಶ್ ಆಗಿರುತ್ತೆ. ನಾವು ಎಷ್ಟು ಸಾಫ್ಟ್ ಆಗಿ ಇರೋಂಥದ್ದು ಪನ್ನೀರ್ನ ರೆಡಿ ಮಾಡ್ಕೊಂಡ್ವು ಅದೇ ಒಂದು ಹ್ಮ್ ಸಾಫ್ಟ್ನೆಸ್ ಹಾಗೆ ಮೇಂಟೈನ್ ಆಗತ್ತೆ ಅಂತ ಹೇಳಿ ಅದನ್ನೆಲ್ಲ ಎತ್ತಿಟ್ಟಾದ್ಮೇಲೆ ಸೊ ನಾನಿಲ್ಲಿ ರೈಸ್ನ ಮಾಡ್ಕೊತಾ ಇದ್ದೀನಿ. ಒನ್ is to two ಅಷ್ಟು ನೀರನ್ನ ಇಟ್ಕೊಂಡು ಸೋನಾ ರೈಸ್ನ ಮಾಡ್ಕೊತಾ ಇದ್ದೀನಿ ಟಿಫನ್ಗೆ ಅಂತ ಹೇಳಿ. ಸೊ ನಾನು ಆ ಒಂದು ರೈಸ್ ಆಗ ಅಷ್ಟರಲ್ಲಿ ವೆಜಿಟೇಬಲ್ಸ್ನೆಲ್ಲ ಕಟ್ ಮಾಡಿ ಇಟ್ಕೊತಾ ಇದ್ದೆ. ಸೊ ಏನ್ ಟಿಫನ್ ಮಾಡ್ತಾ ಇದ್ದೀನಿ ನಾನು ಅಂತ ಹೇಳ್ಬಿಟ್ಟು ನಿಮ್ಗೆ ಆಲ್ರೆಡಿ ಗೊತ್ತಾಗಿರುತ್ತೆ. ಸೊ ಇಲ್ಲಿ ಬಟರ್ ರೈಸ್ನ ಮಾಡೋಣ ಅಂತ ಹೇಳ್ಬೋದು. ಇದನ್ನ ಬಟರ್ ರೈಸ್ ಅಂತನಾದ್ರೂ ಹೇಳ್ಬೋದು, ಸಿಂಪಲ್ ಆಗಿ ನಾನು ಫ್ರೈಡ್ ರೈಸ್ ಮಾಡ್ತಾ ಇದ್ದೀನಿ ಅಂತನಾದ್ರೂ ಹೇಳ್ಬೋದು. ಮಕ್ಕಳು ವೆಜಿಟೇಬಲ್ಸ್ ತಿನ್ನಲ್ಲ ಅಂತ ಹೇಳ್ತಾರೆ, ಆದ್ರೆ ಈ ತರ ಮಾಡ್ಕೊಟ್ರೆ ಖಂಡಿತ ಬಂದು ಕೂಡ ನನಗೆ ಬೆಳಗಿನ ತಿಂಡಿನೇ ಕೊಡಿ ಅಂತ ಹೇಳ್ಬಿಟ್ಟು ಕೇಳ್ತಾರೆ ನಮ್ಮ ಮನೆಯಲ್ಲಿ. ಸೊ ಆನಿಯನ್ನು ಮತ್ತೆ ಹಾಗೆ ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಕೊಂತಾ ಇದ್ದೆ. ಈಗಂತೂ ಈರುಳ್ಳಿನ ಎಷ್ಟೇ ಚೆನ್ನಾಗಿರೋದನ್ನ ಹುಡುಕೊಂಡು ತಗೊಂಡ್ ಬಂದ್ರು ಅದನ್ನ ಕಟ್ ಮಾಡ್ಬೇಕಾದ್ರೆ ಸಿಕ್ಕಾಪಟ್ಟೆ ಬೇಜಾರಾಗತ್ತೆ. ಸೊ ಕಪ್ ಕಪ್ಪುದಾಗಿ ಮಸಿ ಮಸಿ ತರ ಇರತ್ತೆ, ಹಾಗೆ ಒಳಗಡೆ ಲೇಯರ್ಸ್ ಎಲ್ಲ ವೈಟ್ ವೈಟ್ ಆಗ್ಬಿಟ್ಟಿರತ್ತೆ. ಈ ತರ ಈರುಳ್ಳಿನೆಲ್ಲ ಕ್ಲೀನ್ ಮಾಡ್ಕೊಂಡು ನಾನು ಬೇಗ ಬೇಗ ತರಕಾರಿಗಳನ್ನೆಲ್ಲ, ಅದಕ್ಕೆ ತಿಂಡಿಗೆ ಬೇಕಿರುವಂತಹ ತರಕಾರಿಗಳನ್ನೆಲ್ಲ ಕಟ್ ಮಾಡಿ ಇಟ್ಕೊಂಡೆ. ಇಸ್ ಇವತ್ತು ಅಂದ್ರೆ ನಿನ್ನೆ ಟಿಫನ್ಗೆ ರೆಡಿ ಮಾಡ್ಬೇಕಾದ್ರೆ ನಮ್ಮ ಮನೆಯವರು ಕೂಡ ಇದ್ರಲ್ವಾ, ಸೊ ಇಬ್ರು ಮಕ್ಳಿಗೂ ಕೂಡ ರೆಡಿ ಮಾಡ್ಲಿ ಅಂತ ಹೇಳ್ಬಿಟ್ಟು ನಾನು ಸ್ನಾನ ಎಲ್ಲ ಮುಗಿಸ್ಕೊಂಡು ಅವ್ರ ಸ್ನಾನ ಎಲ್ಲ ಮುಗಿಸಿ ಅವ್ರನ್ನ ಕಳ್ಸ್ಬಿಟ್ಟು ಬಂದೆ. ಸೊ ನಮ್ಮ ಮನೆಯವ್ರು ಏನಾದ್ರು ಇದ್ರೆ ಅವರೇ ನನ್ಗೆ ತುಂಬಾ ಹೆಲ್ಪ್ ಮಾಡ್ತಾರೆ. ಸೊ ಬೆಳಗ್ಗೆ ಅವ್ರಿಬ್ರು ರೆಡಿ ಮಾಡ್ಲಿಕ್ಕೆ ಅಂತ ಹೇಳ್ಬಿಟ್ಟು ನನ್ ಮಗಳಿಗೆ ಕೂದ್ಲಾರ್ಸೋದ್ರಿಂದ ಹಿಡಿದು ನನ್ ಮಗನ್ ನನ್ ಮಗನ್ಗೆ ಬಟ್ಟೆ ಹಾಕಿ ಅವ್ರಿಗೆ ಶೂಸ್ ಎಲ್ಲ ರೆಡಿ ಮಾಡ್ಕೊಡೋ ಅಷ್ಟ್ರ ಮಟ್ಟಿಗೆ ನೀಟಾಗಿ ರೆಡಿ ಮಾಡ್ಬಿಟ್ಟಿರ್ತಾರೆ. ಸೊ ನಾನಿಲ್ಲಿ ಬೇಕಾಗಿರುವಂತಹ ಈರುಳ್ಳಿ ಹಾಗೆ ಕ್ಯಾಪ್ಸಿಕಮ್ಮು ಮತ್ತೆ ಕ್ಯಾರೆಟ್ ಎಲ್ಲವನ್ನು ಕಟ್ ಮಾಡಿ ಬೀನ್ಸ್ ಕೂಡ ತಗೊಂಡಿದ್ದೀನಿ. ಬೀನ್ಸ್ ಎಲ್ಲ ಕಟ್ ಮಾಡಿ ಆ, ಅದಾದ್ಮೇಲೆ ಸ್ವಲ್ಪ ಸ್ವಲ್ಪ ನಾನು ಆಯಿಲ್ನ ಹಾಕೊಂಡು ಹೀಗೆ ಪನ್ನೀರನ್ನ ಚೆನ್ನಾಗಿ ಹೀಗೆ ಫ್ರೈ ಮಾಡ್ಕೊತಾ ಇದ್ದೀನಿ. ಹಾಗೇನೆ ಹಾಕ್ಬೋದು, ಆದ್ರೆ ಫ್ರೈ ಮಾಡಿ ಹಾಕೋದ್ರಿಂದ ಸ್ವಲ್ಪ ಚೆನ್ನಾಗಿ ಟೇಸ್ಟ್ ಇನ್ನೂ ಸ್ವಲ್ಪ ಚೆನ್ನಾಗಿರತ್ತೆ ಅಂತ ಹೇಳ್ಬಿಟ್ಟು. ಸೊ ಆ ಆಯಿಲ್ನ ತೆಗೆದು ಅದೇ ಒಂದು ಬಾಣ್ಲಿಗೆ ನಾನು ಏನ್ ಮಾಡ್ತಾ ಇದ್ದೀನಿ, ಬಟರನ್ನ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಅಷ್ಟು ಬಟರನ್ನ ಹಾಕಿ ಅದು ಮೆಲ್ಟ್ ಆದ್ಮೇಲೆ ಕಟ್ ಮಾಡಿ ಇಕ್ಕಿರುವಂತಹ ಆನಿಯನ್ನ ಹಾಕಿ ಅದಕ್ಕೆ ಹೀಗೆ ಒಂದು ಎರಡರಿಂದ ಮೂರು ಟೇಸ್ಟ್ಗೆ ಅಂತ ಹೇಳ್ಬಿಟ್ಟು, ಖಾರಕ್ಕೆ ನಾನು ಆಮೇಲೆ ಚಿಲ್ಲಿ ಪೌಡರ್ನ ಯೂಸ್ ಮಾಡ್ಕೋಣ ಅಂತ ಹೇಳಿ ಟೇಸ್ಟ್ಗೆ ಅಂತ ಹೇಳ್ಬಿಟ್ಟು ಒಂದು ಎರಡು ಗ್ರೀನ್ ಚಿಲ್ಲಿನ ಕಟ್ ಮಾಡಿ ಹಾಕೊಂತ ಇದ್ದೀನಿ. ಅದೆಲ್ಲವನ್ನು ನೀಟಾಗಿ ಮಾರ್ಕ್ಸ್ ಆದ್ಮೇಲೆ ನಾನಿಲ್ಲಿ ಕಟ್ ಮಾಡಿಟ್ಟಿರುವಂತಹ ಕ್ಯಾಪ್ಸಿಕಮ್, ಕ್ಯಾರೆಟ್ ಹಾಗೆ ಬೀನ್ಸ್ನ ಕೂಡ ಆಡ್ ಮಾಡ್ಕೊಂಡು ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಆ ಬಟರಲ್ಲೇ ಅದು ಕುಕ್ ಆಗೋವರೆಗೂ ನೀಟಾಗಿ ಅದನ್ನ ಫ್ರೈ ಮಾಡ್ಕೊತಾ ಇದ್ದೀನಿ. ನೋಡ್ಬೋದು ಇವಾಗ ಇದೆಲ್ಲ ಸ್ವಲ್ಪ ಚೆನ್ನಾಗಿ ಕುಕ್ ಆಗಿದೆ. ಇವಾಗ ನಾನು ಮಾಡಿಟ್ಟಿರುವಂತಹ ರೈಸ್ನ ಇದ್ರೊಳಗಡೆ ಹಾಕೊಂತ ಇದ್ದೀನಿ. ಸೊ ಈ ಒಂದು ಟಿಫನ್ ಮಕ್ಕಳು ಕೂಡ ತುಂಬಾ ಇಷ್ಟಪಟ್ಟು ತಿಂತಾರೆ. ಹೀಗೆ ರೈಸ್ ಎಲ್ಲ ಎಷ್ಟು ಬೇಕೋ ಅದನ್ನ ಹಾಕೊಂಡಾದ್ಮೇಲೆ ಅದಕ್ಕೆ ಕರ್ದಿಟ್ಟಿರುವಂತಹ ಪನ್ನೀರ್ ಹಾಗೆ ಬೇಯಿಸಿ ಬಿಡಿಸಿಟ್ಕೊಂಡಿರುವಂತಹ ಕಾರ್ನ ಕೂಡ ಯೂಸ್ ಮಾಡ್ತಾ ಇದ್ದೀನಿ. ಮೇಲೆ ತೊಳೆದು ಕಟ್ ಮಾಡಿರುವಂತಹ ಕೊತ್ತಂಬರಿ ಸೊಪ್ಪನ್ನ ಹಾಕೊಂಡು ಇವಾಗಲೇ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಸ್ವಲ್ಪ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಚಿಲ್ಲಿ ಪೌಡರ್, ಸ್ವಲ್ಪ ನಾನು ಒಂದು ಟೇಬಲ್ ಸ್ಪೂನ್ ಅಷ್ಟು ಇದಕ್ಕೆ ಪೆಪ್ಪರ್ ಪೌಡರ್ನ ಕೂಡ ಹಾಕೊಂಡು ಚೆನ್ನಾಗಿ ಎಲ್ಲವೂ ಕೂಡ ನೀಟಾಗಿ ಮಿಕ್ಸ್ ಆಗಬೇಕು. ಆ ಥರ ಸ್ಟವ್ನ ಮೀಡಿಯಂ ಫ್ಲೇಮಲ್ಲ ಇಟ್ಕೊಂಡು ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದಿಷ್ಟೇ. ಇದು ತುಂಬಾನೇ ಟೇಸ್ಟಿಯಾಗಿ ಕೂಡ ಇರುತ್ತೆ. ಇದ್ರ ಜೊತೆ ಒಂದು ಕುರ್ಮಾ ಇದ್ರೆ ಇನ್ನು ಸೂಪರ್ ಆಗಿರುತ್ತೆ. ಬಟ್ ಮಕ್ಕಳಿಗೆ ಇದಿಷ್ಟೇ ಸಾಕಾಗುತ್ತೆ ಅಂತ ಹೇಳ್ಬಿಟ್ಟು ನಾನು ಫ್ರೈಡ್ ರೈಸ್ ಅಥವಾ ಬಟರ್ ರೈಸ್ ಏನ್ ಬೇಕಾದ್ರೂ ಹೇಳ್ಬೋದು. ರೈಸ್ ಎಲ್ಲ ರೆಡಿ ಆದ್ಮೇಲೆ ಮಕ್ಳಿಗೆ ಟಿಫನ್ ಕೂಡ ರೆಡಿ ಮಾಡ್ಬೇಕಿತ್ತಲ್ಲ, ಸೊ ಹಾಗಾಗಿ ಸ್ನ್ಯಾಕ್ಸಿಗೆ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ತಾ ಇದ್ದೀನಿ. ನನ್ನ ಮಗ ಸ್ನ್ಯಾಕ್ಸ್ ಅಷ್ಟೇ ತಗೊಂಡೋಗೋದು, ಅವ್ರಿಗೆ ರೈಸ್ ಎಲ್ಲ ಹಲೋ ಇಲ್ಲ ಅಂತ ಹೇಳಿ ಮನೇಲೇ ತಿನ್ಸಿ ಸ್ನ್ಯಾಕ್ಸ್ಗೆ ಅವ್ರಿಗೆ ಹೇಗೂ ಟಿಫನ್ಗೆ ಬೇಕಂತ ಕಾರ್ನ ನಾನು ಬಿಡಿಸಿಟ್ಟಿದ್ ಅಲ್ವಾ, ಅದ್ರಲ್ಲೇನೆ ಸ್ವಲ್ಪ ಅವ್ರಿಗೆ ಸ್ನ್ಯಾಕ್ಸ್ಗೆ ಅಂತ ಹಾಕಿ ಕಟ್ ಮಾಡಿರುವಂತಹ ಕುಕುಂಬರ್ ಹಾಗೆ ಒಂದೆರಡು ಸ್ಲೈಸಸ್ ಕ್ಯಾರೆಟ್ನ ಕೂಡ ಹಾಕಿ ಮೇಲೆ ಸ್ವಲ್ಪ ಉಪ್ಪು ಹಾಗೆ ಅವ್ರಿಗೆ ಸ್ವಲ್ಪ ಚಿಟಿಕೆ ಪೆಪ್ಪರ್ ಪೌಡರ್ನ ಹಾಕಿದ್ರೆ ಅವ್ರಿಗೆ ಸ್ನ್ಯಾಕ್ಸ್ ರೆಡಿನೇ ಆಗೋಗ್ಬಿಡುತ್ತೆ. ಸೊ ನನ್ನ ಮಗ ಈಗ ಏನಾದ್ರೂ ಬೇರೆ ಬೇರೆ ತರ ಒಂದೇ ತರದ ಹಾಕೋದಕ್ಕಿಂತ ಎರಡರಿಂದ ಮೂರು ಟೈಪ್ಸ್ ಏನಾದ್ರೂ ಹಾಕಿದ್ರೆ ಅವನು ಇಷ್ಟಪಟ್ಟು ತಿಂತಾನೆ. ಹಾಗಾಗಿ ಡೈಲಿ ಒಂದು ಟೂ ತ್ರೀ ಟೈಪ್ಸ್ ಏನಾದ್ರೂ ಹಾಕ್ಬೇಕು. ಏನಿಲ್ಲ ಅಂದ್ರೆ ಅಟ್ಲೀಸ್ಟ್ ಅವ್ನಿಗೆ ಸ್ವೀಟ್ಸ್ ಏನಾದ್ರೂ ಹಾಕಿದ್ರು ಇಷ್ಟ ಆಗುತ್ತೆ. ಹಾಗಾಗಿ ಅವ್ರಿಗೆ ಬಾಕ್ಸ್ ಎಲ್ಲ ರೆಡಿ ಮಾಡಿದೆ. ಮಗಳಿಗೆ ಸ್ನ್ಯಾಕ್ಸ್ ಮತ್ತೆ ಟಿಫನ್ ಎರಡನ್ನೂ ತಗೊಂಡು ಹೋಗ್ತಾಳೆ. ಟಿಫನ್ ಪ್ಯಾಕ್ ಮಾಡೋದನ್ನ ಎಲ್ಲ ಮುಗಿಸ್ಕೊಂಡು ಅದಾದ್ಮೇಲೆ ನಾನು ನನ್ನ ಮಗಳಿಗೆ ತಲೆ ಎಲ್ಲ ಬಾಚ್ಕೊಟ್ಟು, ಸೊ ಅವ್ರನ್ನ ಕೂಡ ನಾನು ಮತ್ತೆ ನನ್ನ ಹಸ್ಬೆಂಡ್ ಇಬ್ರು ಕರ್ಕೊಂಡೋಗಿ ಸ್ಕೂಲಿಗೆ ಬಿಟ್ಟು ಬಂದಿದ್ದಾಯ್ತು. ಇದಾದ್ಮೇಲೆ ಹೇಗ್ ಮುಗಿದ್ದೆ, ಹೇಗ್ ಮಾಡಿದ್ದೆ ಅನ್ನೋದನ್ನು ಕೂಡ ನಾನಲ್ಲಿ ಟೇಸ್ಟ್ಗೂ ನೋಡೋಕ್ಕಾಗ್ಲಿಲ್ಲ. ಬೆಳಗ್ಗೆ ಗಡಿಬಿಡಿನಲ್ಲಿ ವಿಡಿಯೋ ಮಾಡ್ಕೊಳೋದ್ರ ಜೊತೆಗೆ ಇವ್ರಿಗೆ ಬಾಕ್ಸ್ ಎಲ್ಲ ಪ್ಯಾಕ್ ಮಾಡ್ಕೊಡೋದು ಅಂತ ಹೇಳಿದ್ರೆ ಸ್ವಲ್ಪ ಟೈಮ್ ಜಾಸ್ತಿ ಬೇಕಾಗುತ್ತೆ. ಸೊ ಅದು ಹೇಗಿದೆ ಅನ್ನೋದು ಕೂಡ ನಾನು ಟೇಸ್ಟೇ ನೋಡಿರ್ಲಿಲ್ಲ. ಅದಾದ್ಮೇಲೆ ಬಂದು ಟೇಸ್ಟ್ ನೋಡಿದೆ, ನಿಜವಾಗ್ಲೂ ತುಂಬಾನೇ ಚೆನ್ನಾಗಾಗಿತ್ತು. ಸಿಕ್ಕಾಪಟ್ಟೆ ಇಷ್ಟಪಟ್ಟು ತಿಂದ್ರು. ನೆಕ್ಸ್ಟ್ ಈಗಿನ ಬರ್ಡೇ ಫಂಕ್ಷನ್ಗಳಲ್ಲಿ ಮಕ್ಕಳು ಹೋಗೋದು, ನಂದು ಏನಾದರೂ ಪೇಂಟಿಂಗ್ ಮಾಡ್ಕೊಡ್ತಾರೆ, ಹಾಗೆ ಈ ತರ ಏನಾದರೂ ಒಂದು ಪೇಂಟಿಂಗ್ನ ಕೈಗೆ ಹಾಕಿಸ್ಕೋಬೋದು ಟ್ಯಾಟೋ ತರ ಅಂತ ಹೇಳ್ಬಿಟ್ಟು ತುಂಬಾ ಖುಷಿ ಪಟ್ಕೊಂಡು ಬರ್ಡೇ ಫಂಕ್ಷನ್ಗಳಿಗೆ ಹೋಗ್ತಾರೆ. ಅದೇ ರೀತಿ ನನ್ನ ಮಗನು ಮಗಳು ಇಬ್ರು ಕೂಡ ಒಂದು ಬರ್ಡೇ ಫಂಕ್ಷನ್ ಅಲ್ಲಿ ಈ ತರ ನನ್ನ ಮಗ ನನಗೆ ಸ್ಪೈಡರ್ ಮ್ಯಾನ್ ಬೇಕಂತ ಹೇಳಿ ಹಾಕಿಸ್ಕೊಂಡ. ಅದಾದ್ಮೇಲೆ ನನ್ನ ಮಗಳು ನನ್ಗೆ ಯೂನಿಕಾರ್ನ್ ಬೇಕಂತ ಹೇಳ್ಬಿಟ್ಟು ಹಾಕಿಸ್ಕೊಂತಾ ಇದ್ರು. ಸೊ ಫಂಕ್ಷನ್ಸ್ ಎಲ್ಲ ಮೊನ್ನೆ ಮುಗಿಸ್ಕೊಂಡ್ ಬಂದ್ವಿ. ಅದ್ರದ್ದೊಂದು ಕ್ಲಿಪ್ಪಿಂಗ್ಸ್ ನ ಆ್ಯಡ್ ಮಾಡಿದೆ ಅಷ್ಟೇ. ತುಂಬಾನೇ ಬ್ಯೂಟಿಫುಲ್ ಆಗಿ ಫಾಸ್ಟ್ ಆಗಿ ಮಾಡ್ಕೊಡ್ತಾ ಇದ್ರು ಪಪ್ಪಚಿ ಅವರು. ಅಷ್ಟೊಂದ್ ಮಕ್ಳಿದ್ರು ಪೇಷನ್ಸ್ ಆಗಿ ಮಾಡ್ಕೊಡ್ತಿದ್ರಲ್ಲ ಅಂತ ಹೇಳ್ಬಿಟ್ಟು ತುಂಬಾ ಖುಷಿ ಆಯ್ತು. ಸೊ ಈ ತರ ಇತ್ತು ಅವ್ರದ್ದು ಯೂನಿಕಾರ್ನ್ <laughs> ಅಂತ ಹೇಳಿ. ಸೊ ಇದಿಷ್ಟು ನನ್ನ ಇವತ್ತಿನ ಒಂದು ವ್ಲಾಗ್ ಆಗಿತ್ತು. ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Take care, bye.